ಅಣ್ಣಗಟ್ಲೆ ಬಂಗಾರ ಬೇಡ ಸಕ್ರಿ ಫ್ಯಾಕ್ಟ್ರಿ ಬೇಡ ನಾವ್ ಯಾವ ಕುರ್ಚಿ ಬೇಡ ಬಂಗಾರ ಭೂಮಿ ಬೇಡ ಇದ್ದದ್ದು ಎಲ್ಲ ಹೋಗಿ ನಾವು ಐದು ಆರು ಮಂದಿ ಅಣತಮ್ಮರಾಗ್ತಂಗರ ಕೂಲಿ ಮಾಡಿ ತಿಂದ್ರೆ ಚಿಂತಿಲ್ಲ ಈ ಮನೆಯಾಗಿನ ಪ್ರೀತಿ ಹೋಗಲಾರ್ದಂಗೆ ಆಶೀರ್ವಾದ ಮಾಡಾಕ ಲಕ್ಷ್ಮಿ ಒಳಗೆ ಹೋದಾಗ ಮುದುಕೇನು ಹಾಶಿಮಿ ಕೂತು ಬೆಳತನ ಅಳತಿದ್ದವ ನನ್ನ ಮನೀದ್ ಮುಗಿತಲ್ಲ ಇನ್ನು ನನ್ನ ಮಗಿನ ಮನಿದ ಐಶೀರ್ ಹೋಯ್ತಲ್ಲ ಇನ್ನು ದೇವ್ರು ಹೊಂಟಲ್ಲ ಅಂತ ಹೇಳ್ತಿದ್ದ ಮುಂಜಾನೆ ಇವ್ರು ಎದ್ರು ಎಪ್ಪ ಸ್ನಾನ ಮಾಡು ನೋಟ್ ಮಕ್ಕಳು ತೆಕ್ಕಿ ಓಡಾಡ್ತಿದ್ದೆ ಅಪ್ಪ ಚಾ ಕುಡಿ ನಷ್ಟ ಯಾರು ಏನು ಮಾಡ್ಯಾರ ಹೇಳಂದ್ರು ಸಹಿತ ಏನೂ ಹೇಳ್ತಿದ್ದಿಲ್ಲ ಸುಮ್ಮನೆ ಕುಂತಿದ್ದ ಅವಾಗ ಹೊತ್ತು ಮುಂತಾನ ಏನೂ ಮಾತಾಡಲಿಲ್ಲ ಮಕ್ಕಳು ಸ್ವಸ್ತ ಯಾರು ಮೊಮ್ಮಕ್ಕಳು ಯಾರೂ ಹೋಗಲಿಲ್ಲ ಇವ ನಿಮ್ಮ ಮನೆಯಾಗ ಒಂದು ಸಣ್ಣ ಖುಷಿಗೆ ಆರಾಮ್ ಇರೋದ್ರೆ ನೀವು ಎಲ್ಲರೂ ಅಳ್ಕೋತಕೊಂತೀರಿ ಮನೆ ಹಿರಿಯನ್ ಕಣ ನೀರು ಬಹಳ ಭಕ್ತಿ ಆ ಲಕ್ಷ್ಮಿ ಮ್ಯಾಗ ಎರಡು ಎಕರೆದಾಗ ವಾಡೆ ಇತ್ತು ದೊಡ್ಡ ಅರಮನೆ ಅಂತದು ಮಕ್ಕಳೆಲ್ಲ ದೊಡ್ಡ ದೊಡ್ಡ ಜಾಗ ದೊಡ್ಡ ದೊಡ್ಡ ಫ್ಯಾಕ್ಟ್ರಿ ಎಲ್ಲ ಇತ್ತು ಬ್ಯಾಸ್ಗೆ ಬ್ಯಾಸ್ಗೆ ಟೈಮದೊಳಗೆ ಬ್ಯಾಸ್ಗೆ ಟೈಮದೊಳಗೆ ಎಲ್ಲ ರಾಶಿ ಆಗಿತ್ತು ಒಂದು ನೂರು ಚೀಲು ಜೋಳ ಎರಡು ನೂರು ಚೀಲು ಕಾಡ್ಲಿ ಎರಡು ನೂರು ಚೀಲು ಗೋಧಿ ಕುಸುಬಿ ಎಲ್ಲ ರಾಶಿ ಪಡಿಸಲ್ಯಾಗ ರಾತ್ರಿ ಹತ್ತು ಗಂಟೆ ಆಗಿತ್ತು ಮುದುಕ ತೊಂಬತ್ತೈದು ವರ್ಷದಮ್ಮ ಕಂಬಳಿ ಹಾಶಿ ಇಲ್ಲಿ ಹೊರಗೆ ಪಡಿಸಲ್ಯಾಗ ಅವ್ರವರೆಲ್ಲ ಒಡೆಯದಾಗ ಮಕ್ಕೊಂಡಿದ್ರು ಹತ್ತು ಗಂಟೆ ಹತ್ತುವರೆ ಗಂಟೆಗೆ ಒಳಗಿಂದ ಅಗಳಿ ಒಡ್ಯದ ಭಾಗಲ್ಲಿ ಅಗಳಿ ಇಕ್ಕಿತ್ತು ಮೂಲೆ ಅಂದ ಬೆಳಕು ಬಂತು ಮೂಲಾಂಧ ಬೆಳಕು ಬಂದಾಗ ಏನು ಮಿಂಚಿತನಿದು ಏನು ಮಡಿಯನೋಲ್ ಇದೆ ಈಗ ರಾಶಿ ಆಗ್ಯಾವ ಏನು ಮಿಂಚಿದಂಗೆ ಅಂತ ತಿರುಗಿ ನೋಡಿದ ದೊಡ್ಡ ಹಚ್ಚ ಹಸಿರು ಒಂದು ಸೀರೆ ದೊಡ್ಡ ಕುಂಕುಮ ಮುಗಿನಾಗ ಮೂಗುತಿ ಒಂದು ಕೈಯಾಗಿ ಬಂಗಾರ ಆರತಿ ಕಾಲಾಗ ನಾದ ಒಂದು ದೀಪ ಹಿಡ್ಕೊಂಡೊಂದು ಹೆಣ್ಣುಮಗಳು ಬಂದ್ಬಿಡು ಇಟ್ಟು ಸುಂದರ ಇದ್ದಳ ಎದ್ದು ನಿಂತ ಅವನು ವಿಚಾರ ಮಾಡಿದ ನಮ್ಮ ಸ್ವಸ್ತಿ ಯಾರು ಅಲ್ಲ ನಮ್ಮ ಮನೆಗೆ ಯಾರೂ ಬೀಗರು ಬಂದಿಲ್ಲ ಬಾಗಿಲು ಮುಚ್ಚ್ಯದ ಮುಚ್ಚಿದ ಭಾಗದಾಗ ಇವ್ರು ಬರ್ತಾರೆ ಚಂದ ಬೆಳಕೈತ್ ಕೈಯಾಗಿ ಇವ್ರು ಯಾರತ್ತು ಓಡಿ ಹೋಗಿ ಕೇಳಿದ್ರು ಯಾರ ಅಂದ್ ನೀವು ಒಮ್ಮಿಂದ ಒಮ್ಮೆ ಕಾಣತಿಲ್ಲ ಯವ ನೀ ಯಾರ ಅವಾಗ ಮುಂದೆ ಮುಖ ಮಾಡಿ ಹೊಂಟಂತ ದೊಡ್ಡ ಕುಂಕುಮದ ತಾಯಿ ಹೇಳ್ತಾಳ ಲಕ್ಷ್ಮಿ ಅವ ಕಣ್ಣ ನೀರು ಬಂದು ಒಂಬತ್ತು ಜನ ನಮ್ಗೆ ಹಿರಿಯರೆಲ್ಲ ಮೂರ್ತಿ ಪೂಜಾ ಮಾಡಿ ಅಭಿಷೇಕ ಮಾಡಿದ್ರು ಹತ್ತನೇದಾವು ಸಾಯಕಿತ ಮುಂಚಿತವಾಗಿ ಹತ್ತನೇದಾವ ಸಾಯಕಿತ ಮುಂಚಿತವಾಗಿ ಸಾಕ್ಷಾತ್ ಲಕ್ಷ್ಮಿಯನ್ನು ನೋಡಿದ ಬೆಳಕ ನನ್ನಂತ ಪುಣ್ಯವಂತ ನಾವು ಅತ್ತ ಅವ ಭಾಳ ಆನಂದವಾಯಿತು ಆದರೆ ಹೊಂಟಿಲ್ಲ ಎಲ್ಲಿ ಹೊಂಟಿ ಅಂದ ಕತಿ ಕೇಳಂಗತಿ ಸಿದ್ದೇಶ್ವರಪ್ಪ ಅವ್ರು ಹೇಳಿಕತಿ ಹೊಂಟಿಲ್ಲ ಎಲ್ಲಿ ಹೊಂಟಿ ಅಂದ ಅವ ಹಿಂದ ತಿರುಗಿ ನೋಡಿ ಲಕ್ಷ್ಮಣ್ ಮಾತು ಮಾತಂತ ಎಟ್ಟು ದಿನ ಇರೋದು ಒಂದು ವರ್ಷ ಅಲ್ಲ ಎರಡು ವರ್ಷ ಅಲ್ಲ ಒಂಬತ್ತು ನೂರು ವರ್ಷ ಆತ ನಿಮ್ಮ ಮನೆಯಾಗ ಎಟ್ಟು ದಿನ ಇರೋದು ಎಲ್ಲಿ ಹೊಂಟಿ ಅಂದ ಎಲ್ಲೋ ನನ್ನ ಮನಸ್ಸಿಗೆ ಬಂದಲ್ಲಿ ಯಾರೋ ಉದ್ಧಾರ ಮಾಡಕ್ಕೆ ಹೊಂಟೀನಿ ಇವ್ವ ನನಗೊಂದು ಮಾತು ಹೇಳ್ರಿ ಹೊತ್ತು ಮುಂದೆ ಯಾರೇ ಒಂದು ಸೇರಿ ಕೆಳಗೆ ಕೇಳಾಗಬಾರ್ದು ಲಕ್ಷ್ಮಿ ಲಕ್ಷ್ಮಿ ಹೋಗ್ತೈತೆ ಕೊಡಂಗಿಲ್ಲ ನೀವು ಹತ್ತು ರೂಪಾಯಿ ಬೇಡ್ರಿ ಕೊಡಂಗಿಲ್ಲ ನಾಳೆ ಬರೀತಿರಿ ಮತ್ತು ಸಾಕ್ಷಾತ್ ಲಕ್ಷ್ಮೀನ ಹೊಂಟಾಗ ಮುದುಕನ ಕಣ್ಣಾಗ ನೀರು ಬಂದು ದೇವ್ರೇ ಯಾವ ಮನುಷ್ಯ ಅದನ್ನ ಕೈ ಹಿಡಿದು ಎಳ್ಕೊಂಡು ಹೋಗಬೇಡ ಅನ್ನೋದ ದೇವ್ರ ಹೊಂಟ ಬಳಕೆ ಅವಂದ ಇಲ್ಲಿವರೆಗೆ ರಾಜ್ಯ ವೈಭವ ಎಂಟು ಊರಾಗ ಇವತ್ತಿನ ಕಾರವಾರ ಇಡೀ ಕರ್ನಾಟಕದ ಹೆಸರ ಮನೆಯಾಗಿನ ಲಕ್ಷ್ಮಿ ಹೋಯ್ತು ಹತ್ತನೇ ತಲೆದಾ ಲಕ್ಷ್ಮೀ ಹಾದ ಬಳಕೆ ಇದೆಲ್ಲವೂ ಬಡತನ ಬಂದಾಗ ಇವತ್ತಿನ ದಿನ ಇವತ್ತಿನ ದಿನ ವನವಾಸ ರಾಮನ ವನವಾಸ ಬರ್ತದೆ ನನ್ನ ಕಾಲ ಗುಣದಿಂದ ಲಕ್ಷ್ಮೀ ಹೋಗುತ್ತಾಳೆ ನನ್ನ ಹೆಸರು ಕೆಟ್ಟತ್ತಲ್ಲ ಮಕ್ಕಳೆಲ್ಲ ಅನಾಥಾಗತ್ತ ಅಂತ ಅಳಾಕದ ಕಟ್ಟಿ ಮೇಲೆ ಅದರ ದೇವ್ರಿಗೆಲ್ಲ ರೀ ದೇವ್ರ ಹಿಂದೆ ತಿರುಗಿ ನಿತ್ತೊಂದು ಮಾತು ಮತ್ತೆ ಹೊಂಟೇನಿ ಹೋಗಬಾರ್ದತ್ತಲ್ಲ ಅದನ್ನು ನೀವು ಭಾಳ ಸೇವಾ ಮಾಡಿರಿ ನೀ ಏನು ಬೇಡ್ತಿ ಬೇಡಕೋ ಮುಂದಿನ ಹತ್ತು ತೆಲಿ ತಿಂದರೂ ತೀರ್ಲಾದಷ್ಟು ಕುಡ್ತನ ಬೇಡ್ಕೊ ಅಂತ ಅವ ಮುದುಕಂದ ನಾವೊಂದು ಏನೋ ಯವ್ವ ಕಾರ್ಬಾರ ನನ್ನ ಕಡೆ ಇಲ್ಲ ನಾವು ಒಂದು ಹತ್ತು ಸಾವಿರ ಎಕರೆ ಜಮೀನು ಕೇಳಣಿ ನಾಳೆ ಏನು ಫೋನ್ ಮಾಡಿ ಕರೆಸುದದ ಜಮೀನು ಯಾಕೆ ಕೇಳಿದೆ ಒಂದು ಹತ್ತು ಮನೆ ಬಂಗಾರ ಕೇಳಬೇಕಾಗಿತ್ತು ಮಕ್ಕಳಂದರು ಬಂಗಾರ ಕೇಳಣಿ ಜಮೀನು ಕೇಳರು ಫ್ಯಾಕ್ಟ್ರಿ ಕೇಳ್ರು ಅಧಿಕಾರ ಕೇಳ್ರು ಮಕ್ಕಳ ಕೈಯಾಗೆ ಅಧಿಕಾರ ಐತೆ ಇವತ್ತು ಇವತ್ತೊಂದು ರಾತ್ರಿ ಇರು ನಾಳೆ ಸಾಯಂಕಾಲ ಚಂದನ ಎಲ್ಲರೂ ಕೇಳ್ಕೋತೀನಿ ಎಲ್ಲರಿಗೆ ಆಶೀರ್ವಾದ ಮಾಡಿ ಹೋಗಂತ ಮಾತು ಕೇಳಿ ಲಕ್ಷ್ಮಿ ಒಳಗೆ ಹೊತ್ತು ಲಕ್ಷ್ಮಿ ಒಳಗೆ ಹೋದಾಗ ಮುದುಕೇನು ಹಾಸಿ ಮ್ಯಾಗ ಕೂತು ಬೆಳತಾನ ಅಳತಿದ್ದವ ನನ್ನ ಮನಿದ ಮುಗಿತಲ್ಲ ಇನ್ನು ನನ್ನ ಮಗಿದ ಮನಿದ ಐಶೀರ್ ಹೋಯ್ತಲ್ಲ ಇನ್ನು ದೇವ್ರು ಹೊಂಟತ್ತಲ್ಲ ಅಂತ ಹೇಳ್ತಿದ್ದ ಮುಂಜಾನೆ ಇವ್ರು ಎದ್ರು ಎಪ್ಪ ಸ್ನಾನ ಮಾಡು ನೋಟ್ ಮಕ್ಕಳು ತೆಕ್ಕಿ ಹೊಡ್ದಿದ್ದ ಎಪ್ಪ ಚಹಾ ಕುಡಿ ನಷ್ಟ ಯಾರು ಏನು ಮಾಡ್ಯಾರು ಹೇಳಂದ್ರು ಸೈತಿ ಏನೂ ಹೇಳ್ತಿದ್ದಿಲ್ಲ ಸುಮ್ಮನೆ ಕುಂತಿದ್ದ ಅವಾಗ ಹೊತ್ತು ಮುಂತಾನ ಏನೂ ಮಾತಾಡಲಿಲ್ಲ ಮಕ್ಕಳು ಸ್ವಸ್ತಾರು ಮೊಮ್ಮಕ್ಕಳು ಯಾರೂ ಹೋಗಲಿಲ್ಲ ಇವ ನಿಮ್ಮ ಮನೆಯಾಗ ಒಂದು ಸಣ್ಣ ಖುಷಿಗೆ ಆರಾಮಿರೋದ್ರೆ ನೀವು ಎಲ್ಲರೂ ಅಳ್ಕೋತ್ಕೊಳ್ತೀರಿ ಮನೆ ಹಿರಿಯಾನ ಕಣ ನೀರು ಬಂದಾಗ ಯಾರು ಹೇಳಾಗಿಲ್ಲ ನಮ್ಮ ಅಪ್ಪ ಒಟ್ಟು ಶಾಂತಾತ್ ಮನಿ ಒಂಬತ್ತು ಆಗಿತ್ತು ಎಲ್ಲರೂ ಊಟ ಆಯ್ತು ಕಂಬಳಿ ಹಾಸಿದ್ರೆ ಎಲ್ಲ ಮಕ್ಕಳನ್ನ ಕರೆದ ಒಂದು ಮಾತು ಕೇಳಿದ ದೊಡ್ಡ ಅವ್ನು ಕೇಳ್ತಮ್ಮ ಒಂಬತ್ತು ನೂರು ವರ್ಷ ಈ ಮನೆಗೆ ಬೆಳಕ ಕೊಟ್ಟಂಥ ಆಶೀರ್ವಾದ ಕೊಟ್ಟಂಥ ತಾಯಿ ಇವತ್ತು ರಾತ್ರಿ ಹೋಗ್ತಾಳೆ ದೇವರು ಹೋದ ಬೆಳಕು ಮುಗೀತು ಆದ್ರೆ ಆ ದೇವ್ರಿಟ್ಟು ದೊಡ್ಡ ಮನಷ್ಯದ ನೀವು ಬೇಡಿದ್ದನ್ನು ಹತ್ತು ತೆಲಿ ತಿನ್ನುವಷ್ಟು ಬೇಡಿದ್ದನ್ನು ಕೊಡ್ತಾಳಾ ತಾಯಿ ಆ ತಾಯಿ ಕಡೆ ಏನು ಕೇಳ್ತಿಯಪ್ಪ ದೊಡ್ಡವನೇ ಅವನೇ ಒಂದು ಹತ್ತು ಸಾವಿರ ಎಕರೆ ಜಮೀನು ಕೇಳಿಬಿಡು ಎಲ್ಲ ದ್ರಾಕ್ಷಿ ಕಬ್ಬ ಹಚ್ಚುನು ಕೇಳಿಬಿಡತ್ತ ಅವ್ರ ಗಣ ಅಂದರು ತೆಳ್ಕೊತ ಎರಡನೇದವ್ರು ಕೇಳರು ಎರಡನೇದವನ ನಾಲ್ಕು ದೊಡ್ಡ ಸಕ್ರೆ ಫ್ಯಾಕ್ಟ್ರಿ ಕೇಳಿರು ಎಲ್ಲ ಕಡೆ ನಮ್ದು ಆಗ್ತೈತಿ ಅವ ಮೂರನೇದವ್ ರಾಜಕಾರಣಿ ಇದ್ದವ್ ಎರಡು ಎಂ ಪಿ ಎರಡು ಎಮ್ ಎಲ್ ಇ ಒಂದು ಮಂತ್ರಿ ಅಂದವು ನಾವು ಅವನ ಹೆಣ್ಣು ತಂದಿಟ್ಟು ಕಲಿಸ್ತಿದ್ರು ಬಂಗಾರ ಕೇಳ್ರಿ ಬಂಗಾರ ಕೇಳಿ ಒಂದು ಹತ್ತು ಮಂದಿ ಮನ ಬಂಗಾರ ಇಪ್ಪತ್ತು ಮನ ಬೆಳ್ಳಿ ಕೇಳ್ರಿ ಅಂತ ಇಟ್ಟವ್ರು ಬೆಳ್ಳಿ ಹತ್ತಿವರ ಭೂಮಿ ಎತ್ತವ್ರ ಎಮ್ ಎಲ್ ಎತ್ತೀವ್ರ ಫ್ಯಾಕ್ಟ್ರಿ ಅತಿವ್ರ ಅವೆಲ್ಲ ಆಡತ್ರು ನಾಲ್ಕು ಮಂದಿದ ಮುಗುದಿತ್ತು ಐದನೇದಕ್ಕೆ ಒಂದು ಸಣ್ಣ ಸೊಸೆ ಇತ್ತು ನಮ್ಮ ಯಾದವಾಡದ ಒಂದು ಬಡವ್ರ ಮನೆಯಿಂದ ರೈತರ ಮನೆಯನ್ನು ಕರ್ಕೊಂಡಿದ್ದ ಗೌಡ ಚಂದಿತ್ತು ಸೊಸೆ ಇತ್ತು ಎಲ್ಲರೂ ಕೇಳ್ಕೋತ ನೀವೆಲ್ಲರೂ ಕೇಳಂಗತಿ ಕತಿ ಎಲ್ಲರೂ ಕೇಳ್ಕೋತ ಕಡೆಗೆ ಸಣ್ಣ ಸೊಸೆ ಕಡೆ ಬಂದ ಕೈ ಮಾಡಿದ ಯವ ಅವ್ರ ಜಮೀನು ಕೇಳ್ತಾರ ಅವ್ರ ಫ್ಯಾಕ್ಟ್ರಿ ಕೇಳ್ತಾರ ಅವ್ರು ಬಂಗಾರ ಕೇಳ್ತಾರೆ ಇವ್ರು ಕುರ್ಚಿ ಕೇಳ್ತಾರ ಎಲ್ಲ ಕೇಳ್ತಾರ ನಿಂಗೆ ಏನು ಬೇಕು ಎದ್ದು ನಿಂತು ಒಂದೊಂದು ಇಪ್ಪತ್ತು ವರ್ಷದ ಹುಡುಗಿ ಕಣ್ಣಾಗ ನೀರ ಮಾವ ಮಾಮ ದೊಡ್ಡವ್ರು ದೊಡ್ಡವರೆಲ್ಲ ಅಕ್ಕ ತಂಗ್ಯಾರ ಅಣತಮ್ಮರು ಎಲ್ಲ ದೊಡ್ಡವ್ರ ಅನ್ನಗಳು ಪಂಚ್ರ ಎಲ್ಲ ಕೇಳಿದಾಗ ನಾ ಏನು ಹೇಳೋದು ನೋಡು ಯಾವತ್ತು ಮದುವೆ ಆಗಿ ವಾಡ್ಯದಾಗ ಬಂದೆಲ್ಲ ಅವತ್ತು ನೀ ಗೌಡ ನೀ ಕೂಲಿಕಾರ ಮಗಳಲ್ಲ ನಾಲ್ಕು ಸಾವಿರ ಎಕರೆದಾಗ ನಿನಗೊಂದು ಎಂಟರ್ ನಾ ನೂರು ಸಾವಿರ ಎಕರೆ ನಿನಗೂ ಮಾಲಕ್ತದಿ ಎಲ್ಲರ ಜೊತೆಗೆ ಕೇಳೋ ಹಕ್ಕು ನಿನಗೋತಿ ಮಗಳೇ ಸಣ್ಣಕ್ಕೆ ಅಂತ ನಾಕ್ ಹೋಗ್ಬೇಡ ಎಲ್ಲರಿಗೇನೋ ಅನಿಸ್ತು ನಿನಗೇನು ಅನಿಸ್ತತಿ ಕೇಳು ಅಂತ ಒಂದು ಮಾತಂದಾಗ ಎದ್ದ ನಿತ್ತಾಳ ಸೊಸೆ ಬಿಕ್ಕಿ ಬಿಕ್ಕಳತದ ಏನೂ ಗೊತ್ತಿಲ್ಲ ಇಪ್ಪತ್ತೊಂದು ವರ್ಷದ ದುಡಿ ಕಣ್ಣಾಗ ನೀರು ಬಂದಾವ ಬಿಕ್ಕೇಳಕೋತ್ ಒಂದು ಮಾತು ಕೇಳ್ತಾಳ ಲಕ್ಷ್ಮಿಗೆ ಮಾವನ ಮುಂದೆ ಹೇಳ್ತಾಳೆ ಎಪ್ಪಾ ಮಾವ ಅಂದ್ರ ಮಾಮ ನಮ್ಮ ಹತ್ತು ಸಾವಿರ ಎಕರೆ ಜಮೀನು ಬೇಡ ಏನಂತಾಳ ಹತ್ತು ಸಾವಿರ ಎಕರೆ ಜಮೀನು ಬೇಡ ಮನಗಟ್ಲೆ ಬಂಗಾರ ಬೇಡ ಸಕ್ರೆ ಫ್ಯಾಕ್ಟ್ರಿ ಬೇಡ ನಮ್ಗೆ ಯಾವ ಕುರ್ಚಿ ಬೇಡ ಬಂಗಾರ ಭೂಮಿ ಬೇಡ ಇದ್ದದ್ದು ಎಲ್ಲ ಹೋಗಿ ನಾವು ಐದು ಆರು ಮಂದಿ ಅಣತಮ್ಮರಾಗ್ತಂಗ್ಯಾರ ಕೂಲಿ ಮಾಡಿ ತಿಂದ್ರೆ ಚಿಂತಿಲ್ಲ ಈ ಮನೆಯಾಗಿನ ಪ್ರೀತಿ ಹೋಗಲಾರ್ದ ಆಶೀರ್ವಾದ ಮಾಡಕ್ಕೆ ಹೇಳ ಲಕ್ಷ್ಮಿ ಕೂಲಿ ಚಂದನ ಕೂಲಿ ಮಾಡಿ ಹೊತ್ತು ಮುನಿಗೆ ಒಂದ ಗಡೆಯಾಗಿ ಅಂಬಲಿ ಕುದಿಸಿ ಒಂದೇ ಎಡೆಯಾಗಿ ಊಟ ಮಾಡುವಂತ ಎರಡೂ ಕೈಗೆ ದುಡಿಯೋ ರಟ್ಟಿಗೆ ದುಡಿಯುವಂಥ ರಟ್ಟಿಗೆ ಶಕ್ತಿ ಕೊಡತ್ತೆ ಹೇಳು ದುಡಿಯಾಕ ಬಲ ಕೊಡತ್ತೆ ಹೇಳು ಅಲ್ಲಿ ಎಡೂ ಬಡದ್ರೆ ಇಲ್ಲಿ ಎದಿ ನುಸ್ಬೇಕು ಅಲ್ಲಿ ಮುಳ್ಳು ಚುಚ್ಚು ಕಣ್ಣೀರು ತುಂಬೇಕ ಹಿಂಗೆ ಆರನೇ ಮಂದಿ ಅಕ್ಕ ತಂಗಿಯರ ಆರು ಮಂದಿ ಅಣ ತಂಬ್ರ ಪ್ರೀತಿ ಕಡಿಮೆ ಆಗಬಾರ್ದು ಮನೆಯಾಗ ಮನುಷ್ಯನಾಗ ಎಲ್ಲರೂ ಕೂಡಿ ದುಡ್ದ ಈ ಮನ್ಯಾಗ ಪ್ರೀತಿ ನಕ್ಕೋತಿರುವಂಥ ಆಶೀರ್ವಾದ ಒಟ್ಟ ಇದನ್ನ ಎಲ್ಲ ವಯ್ಯಂತ ಹೇಳಂತ ಹೇಳತ್ತ ಸಸಿ ಸೊಸಿ ಕತ್ತ ಮುದುಕಳ ಕತ್ತ ಮುದುಕೊಂಡ ಮಾತಂದ ತೊಂಬತ್ತೈದು ವರ್ಷ ಐತಿ ಬುದ್ಧಿ ನನಗೂ ಬರಲಿಲ್ಲಲ್ವ ನೆಗೆನೆ ಮಕ್ಕಳು ತೆಳಗ ತೆಲಿ ಹಾಕಿರು ಎಲ್ಲರೂ ಕಣ್ಣಾಗ ನೀರು ಬತ್ತು ಕೊನೆಗೆ ಮುದುಕ್ ಕೇಳ್ತಾನೆ ಇಕ್ಕಿದನು ಐತಿ ಬಂಗಾರ ಕೇಳೋನು ಏನು ಕೇಳೋಣ ಎಲ್ಲರೂ ಎದ್ದನತ್ತ ಕೈ ಜೋಡಿಸ್ರು ವಯಸ್ಸಲ್ಲೇ ಸಣ್ಣಕ್ಕಿ ಆದರೂ ಸಹಿತ ಮನಸ್ಸಲ್ಲೇ ದೊಡ್ಡಕ್ಕಿ ಅದ ಅಂದ್ರ ಬೆಳಕ ಸಣ್ಣಕ್ಕಿದ ಏನೈತಿ ಅದೇ ಯೋಗ್ಯ ಐತಿ ಮಾ ಒತ್ತ ನಿನ್ನಷ್ಟು ಬುದ್ಧಿ ನನಗೆ ಬರಲಿಲ್ಲ ಅಲ್ವೇ ಬರಲಿಲ್ಲ ಈ ಮನೆಯಾಗ ಪ್ರೀತಿ ಮೇ ಮುರಿದು ದುಡಿಯುವಂಥ ಶಕ್ತಿ ಎರಡ ಕೊಟ್ಟು ಎಲ್ಲ ಹೋದ್ರೆ ಚಿಂತೆ ಇಲ್ಲತ್ತ ಮುದುಕಳತಿದ್ದು ಎಲ್ಲರೂ ಅಳತಿದ್ದಳು ಅಟೋತಿಗೆ ಹಿಂದೆ ಬಂದು ನಿತ್ತಿಳು ಲಕ್ಷ್ಮಿ ಕೈಯಾಗ ಹಿಡ್ಕೊಂಡು ನಿಂತಳು ಆರತಿ ಲಕ್ಷ್ಮಿ ನಿಂತಿದ್ದಳು ಹಿಂದ ತಿರುಗಿ ನೋಡಿದ ಲಕ್ಷ್ಮಿ ಕಣ್ಣಾಗು ಸಹಿತ ನೀರು ಬಂದ ಅವಾಗ ಮುದುಕೊಂದು ಮಾತು ಕೇಳಿದೆ ಯವ ನಾವು ಸಂಸಾರಿ ಮಂದಿ ಬಡತನ ಬಂದ್ರೆ ಅಳತೀವಿ ಸಾವ್ಕಾರ ಬಂದ್ರೆ ಸೊಕ್ಕಿ ಬರ್ತೀವಿ ನಾವು ಸಂಸಾರಿ ಮಂದಿ ನಾವು ಅಳತೀವಿ ದೇವರಾಗಿ ನಿನ್ನ ಕಣ್ಣಾಗ ನೀರು ಬೇಕತ್ತ ಕೇಳಿದವ್ ಮುದುಕ ಅವಾಗ ಹೇಳ್ತಾಳ ಎಲ್ಲಿ ಪ್ರೀತಿ ಐತಿ ಅಲ್ಲಿ ಲಕ್ಷ್ಮಿ ಅದಾಳ ಈ ಮನೆಯಾಗ ಪ್ರೀತಿನ ತುಂಬೈತಿ ಅಂದ್ರೆ ಇನ್ನೆಂದು ಹೊರಗೆ ಅಂತ ತಿರುಗಿ ಮ್ಯಾಗ ಹೋಗಿ ಕೂತರತ್ತ ಜೀವನದೊಳಗ ಮೇ ಹಿಂಡಂಗೆ ಬೆವ್ರಲೆ ಭೂಮಿಯಾಗ ಚೆನ್ನಾಗಿ ದುಡಿಯೋದು ಇದ್ದದನ್ನು ಚೆನ್ನಾಗಿ ಹಂಚ್ಕೊಂಡು ಉಣೋದು ಸಂಪತ್ತು ಬರಲಿ ಹೋಗಲಿ ಇದ್ದುದೊಳ ಖುಷಿಯಾಗಿರೋದು ಪ್ರೀತಿನ ಕಳ್ಕೊಳ್ಳಾರ್ದು ಎಲ್ಲರ ಮನೆಯಾಗಿದ್ದರೆ ಆ ಮನೆ ಮಹಾಮನಿ ಆಗ್ತದೆ